ದೇಶದಲ್ಲಿ ರಸಗೊಬ್ಬರ ರೇಟ್ ಜಾಸ್ತಿ ಆಗಿದೆ ಎಂದು ಶಿವಮೊಗ್ಗದಲ್ಲಿ ಸಾಗರ ಶಾಸಕ ಬೇಳೂರು ಗೋಪಾಲಕೃಷ್ಣ ಹೇಳಿದರು. ಇನ್ನು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನೂರ ಅರವತ್ತರಿಂದ ನೂರ ಎಂಬತ್ತು ರೂಪಾಯಿ ಚೀಲದ ಮೇಲೆ ಜಾಸ್ತಿ ಆಗಿದೆ. ಸಣ್ಣ ಪುಟ್ಟ ರೈತರಿಗೆ ಸಮಸ್ಯೆ ಆಗ್ತಿದೆ. ಒಂದು ರೂಪಾಯಿ ಹಾಲಿನ ರೇಟ್ ಜಾಸ್ತಿ ಆಗಿದ್ರೆ ರಾಜ್ಯದ ಬಿಜೆಪಿ ಮುಖಂಡರು ಬಾಯಿ ಬಡ್ಕೋತಾರೆ. ಬೀದಿಯಲ್ಲಿ ರಂಪಾಟ ಮಾಡಿ ಬಿಜೆಪಿ ನಾಯಕರು ಇವತ್ತು ಯಾಕೆ ಮಾಡ್ತಿಲ್ಲ ಅಂತ ಕೇಳಿದ್ರು. ಇನ್ನು ಇವರಿಗೆಲ್ಲ ನಾಚಿಕೆ ಆಗಬೇಕು. ದೇಶದ ರೈತರು ಹೇಗೆ ಬದುಕಬೇಕು? ರೈತರ ಪರ ಮೋದಿ ಎಲ್ಲಿ ಅಂತ ಕೇಳಿದ್ರು. ಇನ್ನು ಪ್ರಧಾನಿ ಮೋದಿಯನ್ನ ವಿಶ್ವಗುರು ಅಂತ ಹೇಳ್ತಾರೆ. ವಿಶ್ವದ ಯುದ್ಧದ ಸಂದರ್ಭದಲ್ಲಿ ಯಾಕೆ ವಿಶ್ವಗುರು ಮಾತನಾಡ್ತಿಲ್ಲ? ರೈತರ ಪರ ಮೊದಲು ಮೋದಿ ನಿಲ್ಲಲಿ ಅಂತ ಹೇಳಿದ್ರು.
ದೇಶದಲ್ಲಿ ರಸಗೊಬ್ಬರದ ರೇಟ್ ಜಾಸ್ತಿ ಆಗಿದೆ. ಸುಮಾರು ನೂರ ಅರವತ್ತರಿಂದ ನೂರ ಎಂಬತ್ತು ರೂಪಾಯಿ ಒಂದು ಚೀಲಕ್ಕೆ ರಸಗೊಬ್ಬರ ಜಾಸ್ತಿ ಮಾಡಿದ್ದಾರೆ. ದೇಶದ ರೈತರು ಇವತ್ತು ಸಣ್ಣ ರೈತರಿಗೆ ಭಾರಿ ಹೊಡೆತ ಬಿದ್ದಿದೆ ಇದರಿಂದ. ಯಾವ ಬಿ ಜೆ ಪಿಯ ಲೀಡ್ರು ಕರ್ನಾಟಕದಲ್ಲಿ ಒಂದು ರೂಪಾಯಿ ಎರಡು ರೂಪಾಯಿ ಇವತ್ತು ಹಾಲಿನ ರೇಟ್ ಜಾಸ್ತಿ ಮಾಡಿದಾಗ ಬಾಯಿ ಬಡ್ಕೊಂಡು ಬೀದಿಯಲ್ಲಿ ಬಂದು ರಂಪಾಟ ಮಾಡಿದ್ರಿ. ಅದೇ ಈ ದೇಶದ ರೈತರ ಮೇಲೆ ಇವತ್ತು ರಸಗೊಬ್ಬರನ ಭಾರ ಮಾಡಿದಿರಲ್ಲ, ಇದಕ್ಕೆ ನೀವು ಯಾರು ಒಬ್ಬರು ಚಕ್ರ ಎತ್ತಿದ್ದೀರಾ? ಯಾರು ಹೋರಾಟ ಮಾಡಿದ್ದೀರಾ? ಹಾಂ, ಒಂದೆರಡು ರೂಪಾಯಿ ಅಲ್ಲ, ನೂರ ಅರವತ್ತರಿಂದ ನೂರ ಎಂಬತ್ತು ರೂಪಾಯಿ ಒಂದೊಂದು ಮೂಟೆಗೆ ಇವತ್ತು ಇವತ್ತು ರೇಟ್ ಜಾಸ್ತಿ ಆಗಿದೆ. ಜನಸಾಮಾನ್ಯ ರೈತರಿಗೆ ತುಂಬ ಕಷ್ಟ ಆಗ್ತಾಯಿದೆ ಇದರಿಂದ. ಇವತ್ತು ರೈತ ಭತ್ತ ಬೆಳೆಯೋದೇ ಕಷ್ಟ ಇದೆ, ಅದರಲ್ಲಿ ಈ ರೀತಿಯಾದಂಥ ರಸಗೊಬ್ಬರವನ್ನು ಜಾಸ್ತಿ ಮಾಡಿದರೆ ಈ ದೇಶದ ರೈತರ ಪರವಾಗಿ ಅಂತ ಮೋದಿಜಿಯವರು ಹೇಳ್ತಾರೆ. ಇದೇನಾ ಮೋದಿಜಿಯವರು ಕೊಡ್ತಿರೋದು ಕೊಡುಗೆನಾ ಇದು? ನಿಮಗೆ ನಾಚಿಕೆ ಆಗಬೇಕು ಇವತ್ತು ಇವತ್ತು ಕರ್ನಾಟಕ ರಾಜ್ಯದ ಬಿ ಜೆ ಪಿ ನಾಯಕರಿಗೆ. ನಿಮಗೆ ನೀವು ಸಣ್ಣ ಪುಟ್ಟದಕ್ಕೆಲ್ಲ ಕರ್ನಾಟಕದಲ್ಲಿ ಜಾಸ್ತಿ ಆದಾಗ ಭಾರೀ ಮಾಡಿಬಿಟ್ರಿ ಭಾರೀ ಮಾಡಿಬಿಟ್ರಿ ಅಂತ ಹೋರಾಟ ಮಾಡಿದರು. ಇವತ್ತು ಒಬ್ಬರೂ ಸಹ ಚಕ್ರ ಎತ್ತ ಇಲ್ಲ. ನಿಜವಾಗ್ಲೂ ಇದು ಭಾಳ ಬೇಸರದ ಸಂಗತಿ. ಇದನ್ನು ದೇಶದ ಜನ ಖಂಡನೆ ಮಾಡ್ತಾ ಇದ್ದಾರೆ. ಇವತ್ತು ಈ ರೀತಿಯ ಗೊಬ್ಬರದ ಇಷ್ಟು ಎಷ್ಟಾಗೋಯ್ತು, ಸಾವಿರದ ಎಂಟುನೂರ ಸಾವಿರದ ಒಂಬೈನೂರು ರೂಪಾಯಿ ಮೇಲೆ ಹೋಗಿದೆ, ಸ ಅಲ್ಲಿ ಹೋಗ್ಬಿಟ್ಟಿದೆ ಅಂದರೆ ಏನು ಈ ದೇಶದಲ್ಲಿ ರೈತರು ಹೇಗೆ ಬದುಕ್ತಾರೆ ಇವತ್ತು?
ಸಾವಿರದ ಎಂಟುನೂರ ಇಪ್ಪತ್ತು ಸಾವಿರದ ಇಪ್ಪತ್ತಾರು.
ಅಂಥ ಪರಿಸ್ಥಿತಿಯನ್ನು ತಂದು ಕೊಟ್ಟಿದ್ದಾರೆ. ನಿಜವಾಗ್ಲೂ ಬೇಸರ ಆಗತ್ತೆ. ಎರಡನೇದು, ಬಿ ಜೆ ಪಿಯ ಕೆಲವು ಮುಖಂಡರುಗಳು ರಾಷ್ಟ್ರಧ್ವಜವನ್ನು ಕೇಸರೀಕರಣ ಮಾಡಬೇಕಂತ ಹೊರಟಿದಾರಲ್ಲ, ಇದು ಯಾವ ಥರ ಮಾರ್ರೆ ಈ ದೇಶದ ಪರಿಸ್ಥಿತಿ ಅಂತ ಅರ್ಥ ಆಗ್ತದೆ ನನಗೆ. ರಾಷ್ಟ್ರಧ್ವಜನ ಕೇಸರೀಕರಣ ಮಾಡಬೇಕಂತಂದರೆ ಇವರ ಪರಿ ಇವರ ಧ್ಯೇಯ ಏನು ಇದೆ, ಇವ್ರದ್ದು ಉದ್ದೇಶ ಏನಿದೆ ಇವ್ರದ್ದೆಲ್ಲ? ಹಾಂ, ಇವರೆಲ್ಲ ರಾಷ್ಟ್ರದ್ರೋಹಿಗಳು, ಇವರೆಲ್ಲ ರಾಷ್ಟ್ರದ್ರೋಹಿಗಳು. ಇವ್ರನ್ನ ನೇಣಿ ಹಾಕ್ಬೇಕು ಇಂಥವ್ರನ್ನೆಲ್ಲ. ಯಾವ ರಾಷ್ಟ್ರಧ್ವಜವನ್ನು ಚೇಂಜ್ ಮಾಡಬೇಕಂತ ಹೇಳಿದ್ದಾರೆ ಅಂಥವ್ರನ್ನೆಲ್ಲ ಸಂವಿಧಾನ ಮತ್ತು ರಾಷ್ಟ್ರಧ್ವಜವನ್ನು ಚೇಂಜ್ ಮಾಡ್ಬೇಕಂತ ಏನು ಹೇಳ್ತಾರೆ ಅಂಥವರಿಗೆಲ್ಲ ನೇಣುಗಂಬಕ್ಕೆ ಏರಿಸ್ಬೇಕು ಅನ್ನೋದು ನನ್ನ ಒಂದು ಇದು. ಯಾಕಂದರೆ ಇಂಥ ಪವಿತ್ರವಾದಂಥ ನಮ್ಮ ರಾಷ್ಟ್ರಧ್ವಜವನ್ನು ಚೇಂಜ್ ಮಾಡಬೇಕು ಅನ್ನೋ ಹೇಳೋ ಬಿ ಜೆ ಪಿಯವರು ಏನು ಯಾರು ಮಾತಾಡೋಲ್ಲ ಅದರ ಬಗ್ಗೆ.
ಒಂದಿಷ್ಟು ಜನ ಸಂವಿಧಾನದ ಬಗ್ಗೆ ಮಾತಾಡಿ ಒಂದಿಷ್ಟು ಜನ ಹೋದರು. ಈಗ ಇದ್ರ ಬಗ್ಗೆ ಚಕರ ಎತ್ತು ಕೂತ ಕೂತಿದ್ದಾರೆ. ಇದರಿಂದ ದೇಶದಲ್ಲಿ ಅಜಾಗರೂಕತೆ ಹುಟ್ಟಿಸ್ಬೇಕು, ಒಂಥರ ಗೊಂದಲ ಮೂಡಿಸ್ಬೇಕಂತ ಇದರಲ್ಲಿ ಇವತ್ತು ಇದ್ದಾರೆ. ಇದು ನಿಜವಾಗಲೂ ಖಂಡನೆ, ಇದಂತೂ ಉಗ್ರವಾದಂಥ ಖಂಡನೆ, ನಾನು ಖಂಡನೆ ಮಾಡ್ತಾ ಇದ್ದೇನೆ. ಅದರ ಜೊತೆಗೆ ನಮ್ಮ ದೇಶದ ಪ್ರಧಾನಮಂತ್ರಿಗಳು ವಿಶ್ವಗುರು ಅಂತ ಹೇಳಿ ಬಿ ಜೆ ಪಿಯವರು ಬಿಂಬಿಸ್ತಾ ಇದ್ದಾರೆ ಸ್ನೇಹಿತರೆ. ಆ ವಿಶ್ವಗುರುಗಳು ಈ ದೇ ನಮ್ಮ ಎದರಲ್ಲಿ ಅಂತ ಹೊರದೇಶಗಳಲ್ಲಿ ಇವತ್ತು ಏನು ಯುದ್ಧ ನಡೀತಾ ಇದೆ, ಆ ಯುದ್ಧ ಸಮಯದಲ್ಲಿ ಏನು ಒಂದು ಸ್ವಲ್ಪನೂ ಚಕರ ಎತ್ತ ಇಲ್ಲಪ್ಪ. ವಿಶ್ವಗುರುಗಳು ಯಾಕೋ ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ಯಾಕಂದರೆ ಬಿ ಜೆ ಪಿಯವರು ಹೇಳಿದ್ರು ನಮ್ಮ ನಾಯಕರು ವಿಶ್ವಗುರು ಅಂತ ಹೇಳ್ಕೊಂಡು ಬಂದಂಥವ್ರು. ಇವತ್ತು ಇರಾನ್ ಮತ್ತು ಪ್ಯಾರಿಸ್ ಇವತ್ತು ಏನು ಇಸ್ರೇಲು ಇವತ್ತು ಯುದ್ಧ ನಡೀತಾ ಇದೆ, ಇವತ್ತಿಗೂ ಬಾಯಿ ಬಿಡದೇ ಅದನ್ನು ಹಾಗೆ ಯುದ್ಧ ನಡೆಸ್ಕೊಂಡು ಹೋಗುವಂಥ ಪರಿಸ್ಥಿತಿ ತಂದಿದ್ದಾರೆ. ಅಂದರೆ ನಿಜವಾಗ್ಲೂ ಇದು ಯಾಕೋ ಭಾಳ ಬೇಸರ ಆಗುತ್ತೆ. ಆಪರೇಷನ್ ಸಿಂಧೂರ್ ಬಗ್ಗೆ ನಾನು ಮಾತಾಡಲ್ಲ, ಯಾಕಂದರೆ ಇಡೀ ದೇಶದ ಜನ ಪಾಕಿಸ್ತಾನ ಉಡಿಸ್ ಮಾಡಬೇಕು ಅನ್ನೋದು ಏನು ದೇಶದಲ್ಲಿ ಜನ ಹಿಂದೂ ಮುಸ್ಲಿಂ ಕ್ರೈಸ್ತ ಎಲ್ಲರೂ ರೆಡಿಯಾಗಿದ್ದಾರೆ. ಆದರೆ ಇವ್ರು ಯಾಕೋ ಅಲ್ಲಿ ಆ ಕಡೆ ಟ್ರಂಪ್ ನಾನು ನಿಲ್ಲಿಸಿದೆ ಅಂತ ಹೇಳ್ತಾರೆ, ಈ ಕಡೆ ಇಲ್ಲ ಮೋದಿಜಿಯವರು ನಾನು ನಿಲ್ಲಿಸಿದ್ದೇನೆ. ಯಾರು ನಿಲ್ಲಿಸಿದ್ರು ನಮ್ಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ದೇಶದ ಜನ ತಲೆ ತಗ್ಗಿಸುವಂಥ ರೀತಿಯಲ್ಲಿ ಮಾಡಿದ್ದೀರ ಅನ್ನೋದು ಮಾತ್ರ ಇವತ್ತು ಹೇಳಬೇಕಾಗುತ್ತೆ. ನಿಜವಾಗ್ಲೂ ಇದು ಭಾಳ ಬೇಸರ ಆಗುತ್ತೆ.
ಸರ್, ವಸತಿ ವಿಚಾರದಲ್ಲಿ ವಸತಿ ವಿಚಾರ.
ಕೇಳ್ತೀನಿ ಕೇಳ್ತೀನಿ ಆಮೇಲೆ ಕೇಳ್ರಿ. ಅದರಿಂದ ಇವೆಲ್ಲ ಏನಂತ ಹೇಳಿದರೆ ಇವೆಲ್ಲ ನಡೀತಾ ಇದೆ, ಇವೆಲ್ಲ ಭಾಳ ಗೊಂದಲಗಳಾಗ್ತಾಯಿದೆ. ಇವನ್ನೆಲ್ಲ ಈ ರಾಷ್ಟ್ರದ ಇವತ್ತು ಪ್ರಧಾನಿಯವರು ನೋಡಬೇಕು ಇವೆಲ್ಲ. ಯಾಕಂದರೆ ನಮ್ಮ ರೈತರ ಪರವಾಗಿ ಧ್ವನಿ ಎತ್ತಬೇಕು. ರೈತರಿಗೆ ಈಗಾಗಲೇ ಕಷ್ಟದಲ್ಲಿದೆ, ಸಂಕಷ್ಟದಲ್ಲಿದೆ, ದೊದ್ದಿದ್ದಾರೆ. ಅವರಿಗೆ ಧ್ವನಿ ಆಗದೆ ಹೋದರೆ ನೀವು ಆರು ಸಾವಿರ ರೂಪಾಯಿ ವರ್ಷಕ್ಕೆ ಆರು ತಿಂಗಳಿಗೆ ಕೊಡ್ತೀನಿ ಅಂತ ಹೇಳಿದಲ್ಲಿ ಏನಕ್ಕೆ ಬರುತ್ತದು ಅಲ್ವಾ? ಇದು ಇದು ಸಾಕಾಗಲ್ಲ. ರೈತರ ಪರವಾಗಿ ಧ್ವನಿ ಎತ್ತುವಂಥ ಕೆಲಸ ಮಾಡಬೇಕು. ಯಾವ ಹಾಲಿಗಾಗಿ ಯಾವ ಕೆ ಇ ಬಿಗಾಗಿ ಏನು ರೇಟ್ ಜಾಸ್ತಿ ಮಾಡಿದ್ರು ರಾಜ್ಯ ಸರ್ಕಾರ, ಎಷ್ಟು ಬೊಗಳೆ ಹಾಕಿದ್ರಿ, ಎಷ್ಟು ಕೂಗಾಡಿದ್ರಿ, ಎಷ್ಟು ರಂಪಾಟ ಮಾಡಿದ್ರಿ, ಎಷ್ಟು ಬೀದಿಗೆ ಬಂದ್ರಿ, ಇವತ್ತೆಲ್ಲಿ ಹೋಗಿದ್ರಿ? ನಿಮ್ಮ ನಾಲಿಗೆ ಎಲ್ಲ ಒಣಗೋಗಿದೆಯಾ? ಏನಾಗಿದೆ ನಿಮಗೆ ಹಾಗೆ ಬಿ ಜೆ ಪಿ ನಾಯಕರುಗಳಿಗೆ? ವಿಜೇಂದ್ರ ಕೂಗಾಡಿ ಭಾರಿ ರಂಪ ಮಾಡಿದ್ರಲ್ಲಪ್ಪ ವಿಜೇಂದ್ರ ಅವರೇ, ಇವತ್ತು ಎಲ್ಲೋಗಿದೆ? ಇವತ್ತು ಉಸಿರೇ ಇಲ್ಲ ವಿಜೇಂದ್ರದ್ದು ಇವತ್ತು ಅದರ ಬಗ್ಗೆ. ನಿಜವಾಗ್ಲೂ ಇದು.